ಏ ಕುಂತ ಸಭೆಯಾಗ ಮತ್ತ ಮತ್ತ ಹೇಳ್ತೀನಿ ಕೇಳಿರಿ ನೀವೆಲ್ಲ ಮನಸಾರ. ಕುಂತ ಸಭೆಯಾಗ ಮತ್ತ ಮತ್ತ ಹೇಳ್ತೀನಿ ಕೇಳಿರಿ ನೀವೆಲ್ಲ ಮನಸಾರ. ಅಖಂಡ ಭಾರತ ನಿರ್ಮಾಣ ಮಾಡಕ ಎದ್ದು ನಿಂತರೋ ಸರದಾರ. ಅಖಂಡ ಭಾರತ ನಾಡಕ ಎದ್ದು ನಿಂತರೋ ಸರದಾರ. ಸ್ವಾದರ ಮಾವನೇನು ಅಣ್ಣ ತಮ್ಮ ನಂಟನೇನು ನಿನಗ್ಯಾಕ ನೀಡಬೇಕು ಕಂದಾಯ. ಸ್ವಾದರ ಮಾವನೇನು ಅಣ್ಣ ತಮ್ಮ ನಂಟನೇನು ನಿನಗ್ಯಾಕ ನೀಡಬೇಕು ಕಂದಾಯ. ಹೇಳೋ ಅಂಗ್ರೇಜಿ ಪರಕೀಯ ಎಂದು ಗುಡುಗಿದರು ಸರದಾರ, ಎಂದು ಗುಡುಗಿದರು ಸರದಾರ. ತ್ರಿವರ್ಣ ಧ್ವಜವನ್ನು ಹಾರಲಿ ಬಿಡಲೊಲ್ಲೆ ಎಂದಿತು ಅಂಗ್ರೇಜಿ ಸರ್ಕಾರ. ತ್ರಿವರ್ಣ ಧ್ವಜವನ್ನು ಹಾರಲು ಬಿಡಲೊಲ್ಲೆ ಎಂದಿತು ಅಂಗ್ರೇಜಿ ಸರ್ಕಾರ. ಸೆಡ್ಡು ಹೊಡೆಯುತ್ತ ಹೋರಾಟ ನಡೆಸುತ್ತ ಧ್ವಜವನ್ನೆಟ್ಟರೋ ಸರದಾರ. ಸೆಡ್ಡು ಹೊಡೆಯುತ್ತ ಹೋರಾಟ ನಡೆಸುತ್ತ ಧ್ವಜವನ್ನೆಟ್ಟರೋ ಸರದಾರ. ಸರಿಮನೆ ಹೊಕ್ಕರೇನು ಜೀವದು ಹೋದರೇನು ಹೋರಾಟ ನಿಲ್ಲದು ಅಂದಾರ. ಸರಿಮನೆ ಹೊಕ್ಕರೇನು ಜೀವದು ಹೋದರೇನು ಹೋರಾಟ ನಿಲ್ಲದು ಅಂದಾರ. ಸ್ವತಂತ್ರ ಬರುಮಟ್ಟ ಬಿಡುವುದು ಎಲ್ಲ ಐತಿ ಎಂದು ಸಾರಿದರು ಸರದಾರ. ಸ್ವತಂತ್ರ ಬರುಮಟ್ಟ ಬಿಡುವುದು ಎಲ್ಲ ಐತಿ ಎಂದು ಸಾರಿದರು ಸರದಾರ. ಸೊಕ್ಕಿ ಮೆರೆವ ಮಂದಿ ದೇಶ ಒಡೆಯಲು ಹೊಂಚು ಹಾಕುತ್ತ ಹೊಂಟಾರ. ಸೊಕ್ಕಿ ಮೆರೆವ ಮಂದಿ ದೇಶ ಒಡೆಯಲು ಹೊಂಚು ಹಾಕುತ್ತ ಹೊಂಟ್ಯಾರ. ದಿಕ್ಕು ದಿಕ್ಕಿಗೆ ಸೇನೆಯ ಕಳಿಸುತ್ತ ಬಗ್ಗು ಬಡಿದರೋ ಸರದಾರ. ದಿಕ್ಕು ದಿಕ್ಕಿಗೂ ಸೇನೆಯ ಕಳಿಸುತ್ತ ಬಗ್ಗು ಬಡಿದರೋ ಸರದಾರ. ದ್ರೋಹಿಗಳ ಬಗ್ಗು ಬಡಿದರೋ ಸರದಾರ.
ದುರುಳ ಕ್ರೂರಿಗಳ ಕೃತ್ಯಕ್ಕೆ ಸಿಲುಕಿ ಮಂದಿರವದು ಹನಿಯಾಗಿತ್ತ. ದುರುಳ ಕ್ರೂರಿಗಳ ಕೃತ್ಯಕ್ಕೆ ಸಿಲುಕಿ ಮಂದಿರವದಿ ಹನಿಯಾಗಿತ್ತ. ಸೋಮನಾಥನ ಮಂದಿರ ನಲುಗಿತ್ತ. ಛಲವ ಬಿಡದ ಸರದಾರರ ಕಾರ್ಯಕ್ಕೆ ಮಂದಿರವದು ಮದೆ ನಿಂತಿತ್ತ. ಛಲವ ಬಿಡದ ಸರದಾರರ ಕಾರ್ಯಕ್ಕೆ ಮಂದಿರವದು ಮತ್ತೆ ನಿಂತಿತ್ತ. ಪರಂಪರೆಯನ್ನು ತಾ ಸಾರಿತ್ತ, ಭವ್ಯತೆಯನ್ನು ತಾ ಸಾರಿತ್ತ. ಪರಂಪರೆಯನ್ನು ತಾ ಮೆರೆದಿತ್ತ, ಭವ್ಯತೆಯನ್ನು ತಾ ತೋರಿತ್ತ. ಒಂದೇ ದೇಶವಿದು ಶ್ರೇಷ್ಠ ಭಾರತ ಎಂಬ ಭಾವನೆಯು ನಮಗಿರಲಿ. ಒಂದೇ ದೇಶವಿದು ಶ್ರೇಷ್ಠ ಭಾರತ ಎಂಬ ಭಾವನೆಯು ನಮಗಿರಲಿ. ಒಂದೇ ದೇಶವಿದು ಶ್ರೇಷ್ಠ ಭಾರತ ಎಂಬ ಭಾವನೆ ನಮಗಿರಲಿ ಎಂದು ಸಾರುತ್ತಲಿ ದೇಶ ಕಟ್ಟಿದರು ಹೆಮ್ಮೆಯ ಉಕ್ಕಿನ ಸರದಾರ. ಎಂದು ಸಾರುತ್ತಲಿ ದೇಶ ಕಟ್ಟಿದರು ಹೆಮ್ಮೆಯ ಉಕ್ಕಿನ ಸರದಾರ, ಹೆಮ್ಮೆಯ ಉಕ್ಕಿನ ಸರದಾರ. ಕುಂತ ಸಭೆಯಾಗ ಮತ್ತ ಮತ್ತ ಹೇಳ್ತೀನಿ ಕೇಳಿರಿ ನೀವೆಲ್ಲ ಮನಸಾರ. ಅಖಂಡ ಭಾರತ ನಿರ್ಮಾಣ ಮಾಡಕ ಎದ್ದು ನಿಂತರೋ ಸರ್ದಾರ. ಅಖಂಡ ಭಾರತ ನಿರ್ಮಾಣ ಮಾಡಕ ಎದ್ದು ನಿಂತರೋ ಸರ್ದಾರ, ಎದ್ದು ನಿಂತರೋ ಸರ್ದಾರ, ಎದ್ದು ನಿಂತರೋ ಸರ್ದಾರ, ಎದ್ದು ನಿಂತರೋ ಸರ್ದಾರ.